ಶಾಲೆಗಳು, ಕಾಲೇಜುಗಳು ಜುಲೈ ಏಳನೇ ತಾರೀಕಿನಂದು ಬಂದ್ ಇರಲಿದೆ. ಬ್ಯಾಂಕ್ಗಳು ಕೂಡ ಬಂದ್ ಇರಲಿದೆ. ಮತ್ತೆ ಏನೆಲ್ಲ ಬಂದಿರುತ್ತೆ, ಶೇರ್ ಮಾರ್ಕೆಟ್ ಕೂಡ ಬಂದಿರುತ್ತೆ. ಏನಿರುತ್ತೆ, ಏನಿರೋದಿಲ್ಲ, ಜುಲೈ ಏಳನೇ ತಾರೀಕು ಅಂಥದ್ದೇನಿದೆ ಅಂತ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿರೋದ್ರಿಂದ ವಿಡಿಯೋ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಿ, ವಿಡಿಯೋನ ಮಿಸ್ ಮಾಡಬೇಡಿ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ನಿಮ್ಮ ಒಂದು ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು, ಜುಲೈ ಏಳನೇ ತಾರೀಕಿನಂದು ಭಾರತ ದೇಶಾದ್ಯಂತ ಸಾರ್ವಜನಿಕ ರಜೆ ಘೋಷಣೆ ಮಾಡಲಾಗಿದೆ. ಮೊಹರಂ ಆಚರಣೆಯು ಶಾಲೆಗಳು, ಮಾರುಕಟ್ಟೆಗಳು, ಬ್ಯಾಂಕುಗಳ ಮೇಲೆ ಪರಿಣಾಮ ಬೀರಲಿದೆ. ಹೌದು, ಜುಲೈ ಏಳನೇ ತಾರೀಕಿನಂದು ಸಾರ್ವಜನಿಕ ರಜೆ ಇದ್ದು ಮೊಹರಂ ಆಚರಣೆಯು ಶಾಲೆಗಳು, ಮಾರುಕಟ್ಟೆ, ಬ್ಯಾಂಕುಗಳು ಮತ್ತು ವಿನಿಮಯ ಕೇಂದ್ರಗಳ ಮೇಲೆ ಬಂದ್ ಎಂಬುವ ಒಂದು ಹೇಳಿಕೆ ಕೊಡಲಾಗಿದೆ. ಹೌದು, ಜುಲೈ ಆರು ಅಥವಾ ಏಳನೇ ತಾರೀಕಿನಂದು ಆಚರಣೆ ಮಾಡಲಾಗುವ ಮೊಹರಂ ಭಾರತದಲ್ಲಿ ಸಾರ್ವಜನಿಕ ರಜೆ ದಿನವಾಗಿದ್ದು ಬ್ಯಾಂಕುಗಳು, ಶಾಲೆಗಳು ಮತ್ತು ಷೇರು ಮಾರ್ಕೆಟ್ಗಳು ಬಂದ್ ಇರಲಿದೆ ಅಂತ ಹೇಳಲಾಗಿದೆ. ಇಸ್ಲಾಮಿಕ್ ಹೊಸ ವರ್ಷದ ಆರಂಭವನ್ನು ಗುರುತಿಸುವ ಮೊಹರಂ ಹಬ್ಬವನ್ನು ಭಾರತದಲ್ಲಿ ಜುಲೈ ಆರು ಅಥವಾ ಏಳರಂದು ಆಚರಿಸುವ ನಿರೀಕ್ಷೆ ಇದೆ. ಇದು ಚಂದ್ರನ ದರ್ಶನವನ್ನು ಅವಲಂಬಿಸಿರುತ್ತದೆ. ಪ್ರಸ್ತುತ ಅಧಿಕೃತ ದಿನಾಂಕ ಜುಲೈ ಆರು ಎಂದು ಪಟ್ಟಿ ಮಾಡಲಾಗಿದ್ದರೂ ಕೂಡ ಚಂದ್ರನು ಸಮಯಕ್ಕೆ ಸರಿಯಾಗಿ ಗೋಚರವಾಗದಿದ್ದರೆ ಅದು ಜುಲೈ ಏಳಕ್ಕೆ ಬದಲಾಗಬಹುದು. ಹೀಗಾಗಿ ಜುಲೈ ಏಳರಂದು ಅಧಿಕೃತವಾಗಿ ಹಾಲಿಡೇ ಘೋಷಣೆ ಮಾಡುವುದು ಬಾಕಿ ಇದೆ ಅಂತ ಇಲ್ಲಿ ಹೇಳಲಾಗಿದೆ. ಮೊಹರಂ ಆಚರಣೆಯು ಶಾಲೆಗಳು, ಕಾಲೇಜುಗಳು, ಸರ್ಕಾರಿ ಕಚೇರಿಗಳು, ಅಂಚೆ ಕಚೇರಿಗಳು ಮತ್ತು ಭಾರತ ದೇಶಾದ್ಯಂತ ಬ್ಯಾಂಕುಗಳು, ಖಾಸಗಿ ಕಚೇರಿಗಳು ಮುಚ್ಚಲ್ಪಡುತ್ತವೆ ಅಂತ ಹೇಳಲಾಗಿದೆ. ಮತ್ತು B S E, N S E, Bombay Stock Exchange, National Stock Exchange, share market ಕೂಡ ಬಂದಿರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಮತ್ತು ಇದೇನು ಇರುತ್ತೆ ಅಂತ ನೀವು ಕೇಳೋದಾದರೆ, ನಾರ್ಮಲ್ ಆಗಿ ಎಲ್ಲ ಕೂಡ ಓಪನ್ ಇರುತ್ತೆ. ಅಂಗಡಿ ಮುಂಗಟ್ಟುಗಳು ಎಲ್ಲ ಕೂಡ ಓಪನ್ ಇರುತ್ತೆ ಫ್ರೆಂಡ್ಸ್. ಬಸ್ಗಳಾಗಿರ್ಬೋದು, ರೈಲ್ವೆ ಆಗಿರ್ಬೋದು, ರೈಲು ಸಂಚಾರ, ಬಸ್ ಸಂಚಾರ, ವಿಮಾನ ಸಂಚಾರ ಎಲ್ಲವೂ ಕೂಡ ಓಪನ್ ಇರುತ್ತೆ. ಮಾರುಕಟ್ಟೆ, ದಿನಸಿ ಅಂಗಡಿ, ಹಾಲು ಎಲ್ಲ ಕೂಡ ಸಿಗುತ್ತೆ. ಆದರೆ ಯಾವ ಥರ ಈಗ ಭಾನುವಾರ ಸರ್ಕಾರಿ ರಜೆ ಇರುತ್ತೆ ನೋಡಿ, ಅದೇ ಥರ ಸರ್ಕಾರಿ ಹಾಲಿಡೇ ಇರುತ್ತೆ. ಬಿಟ್ಟರೆ ಎಲ್ಲ ಕೂಡ ಓಪನ್ ಇರುತ್ತೆ ಅಂತ ಹೇಳ್ಬೋದು. ಬ್ಯಾಂಕ್ಗಳು, ಶಾಲೆ, ಕಾಲೇಜು ಇವುಗಳು ಮಾತ್ರ ರಜೆ ಇರುತ್ತೆ ಮೊಹರಂ ದಿನಾಚರಣೆ ಆಗಿರೋದ್ರಿಂದ. ಇದು ಒಂದು ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ಆಗಿತ್ತು. ಜುಲೈ ಏಳನೇ ತಾರೀಕಿನಂದು ನ್ಯಾಷನಲ್ ಹಾಲಿಡೇ ಅಂತ ಎದಕ್ಕೆ ಹೇಳ್ತಾ ಇದ್ದಾರೆ ಎಂಬುದಕ್ಕೆ ಇದು ಒಂದು ಕ್ಲಾರಿಫಿಕೇಶನ್ ವಿಡಿಯೋ ಆಗಿತ್ತು. ನಿಮಗೆಲ್ಲರಿಗೂ ಗೊತ್ತಿರಲಿ ಅಂತ ವಿಡಿಯೋ ಮಾಡಿದ್ದೇವೆ. ವಿಡಿಯೋ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.